A I T creation ಗೆ ಸ್ವಾಗತ ಸುಸ್ವಾಗತ ಗೆಳೆಯರೆ. ಹಾಲು ಪೂರೈಸಿರ್ತಕ್ಕಂಥ ಸದಸ್ಯರ ಬಿಲ್ಲಿಂಗ್ ಮಾಡಬೇಕಂದ್ರೆ ಡಿಡಕ್ಷನ್ ಇಂಪಾರ್ಟೆಂಟು. ಸಂಘದಲ್ಲಿ ಡಿಡಕ್ಷನ್ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಸ್ಟಾಕ್ ಇರಬೇಕು. ಸೊ ಮೊದಲಿಗೆ ಸ್ಟಾಕ್ನ ಯಾವ ರೀತಿ ಆ್ಯಡ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಆಪ್ರೇಷನ್, ಪ್ರಾಡಕ್ಟ್ ಮ್ಯಾನೇಜ್ಮೆಂಟ್, ಅದರಲ್ಲಿ ಪ್ರಾಡಕ್ಟ್ ರಿಸಿಪ್ಟ್ ಅಂದರೆ ನಮಗೆ ಫೀಡ್ನ ಇವಾಗ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ feed ಬಂದಿರತಕ್ಕಂಥದ್ದನ್ನ ಆ್ಯಡ್ ಮಾಡ್ಕೋಬೇಕು. feed ಡೆಲಿವರಿ ಮಾಡಿದವರು ಅಂದರೆ ಇಲ್ಲ ವೆಂಡರ್, ಆ್ಯಕ್ಚುಲಿ ಇದು ಯೂನಿಯನ್ ಇದೇ ಆಗಿರುತ್ತೆ. ಸೊ ವೆಂಡರ್ ಸೆಲೆಕ್ಟ್ ಮಾಡ್ಕೊಂಡು ಚಾನಲ್ ನಂಬರ್, ನಾನು ಪ್ರಾಡಕ್ಟ್ ಪರ್ಚೇಸ್ ಮಾಡಿದೆ. ಇಲ್ಲಿ ನನ್ನ product product cattle feed, so feed ಅಂತಲೇ ನಾನು ಉಪಯೋಗಿಸ್ತೀನಿ. ಕ್ಯಾಟಲ್ feed ಬಂದಿರತಕ್ಕಂಥ ಚಾನಲ್ ನಂಬರು, ಅವರು ಏನು ಒಂದೊಂದು ಸ್ಲಿಪ್ ಕೊಟ್ಟಿರ್ತಾರೆ, ಅದರಲ್ಲಿ ನಂಬರ್ ಇದೆ. ಅದು ಏಪ್ರಿಲ್ ಫಿಫ್ಟೀನ್ತ್ಗೆ ಬಂದಿರತಕ್ಕಂಥದ್ದು. So April fifteenth delivery date, channel ನಂಬರ್ನು. So ಅವ್ರ ಚಾನಲಲ್ಲಿ ಡೇಟ್ ಇರುತ್ತೆ, ಅದೇ ಡೇಟ್ನ ಆ್ಯಕ್ಚುಲ್ ಸೇವ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್, ನಿಮಗೇನಾದರೂ ಡಿಸ್ಕ್ರಿಪ್ಷನು ಅಥವಾ ಫೀಡ್ಗೆ ಸಂಬಂಧಪಟ್ಟಂಗೆ ಏನಾದರೂ ಇದ್ದರೆ ಟೈಪ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನನಗೆ ಇದು ಕ್ಯಾಟಲ್ feed ಅಂತ ಗೊತ್ತಾಗಲಿ ಅಂತ ನಾನು ಕ್ಯಾಟಲ್ ಫೀಡ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟು ಇನ್ ಕೇಸ್ ನೀವು ಈ ಸಾಫ್ಟ್ವೇರ್ ಮುಖಾಂತರ ರಿಕ್ವಿಜೇಷನ್ ಕಳಿಸಿದರೆ ಇಲ್ಲಿ ರಿಕ್ವಿಜೇಷನ್ ನಂಬರು ಮತ್ತು ರೆಫರೆನ್ಸ್ ನಂಬರು ಅದೆಲ್ಲ ಆಟೋವಾಗಿ ಬಂದುಬಿಟ್ಟಿರುತ್ತೆ. ಬಟ್ ಇಲ್ಲಿ ನಾನು ವಿದೌಟ್ ರಿಕ್ವಿಜೇಷನ್ನಿಂದ ಸ್ಟಾಕ್ ಆ್ಯಡ್ ಮಾಡಿಕೊಡ್ತಾ ಇರೋದ್ರಿಂದ ಡೈರೆಕ್ಟಾಗಿ ಇಲ್ಲಿ ರಿಕ್ವಿಜೇಷನ್ ನನ್ ಅಂತ ಕೊಡ್ತೀನಿ. ಸೊ ನಾನಿವಾಗ ಪರ್ಚೇಸ್ ಮಾಡಿರ್ತಕ್ಕಂಥದ್ದು cattle feed fifty K G one bag. So cattle feed ಕೆಲವೊಂದು ಒಕ್ಕೂಟದಲ್ಲಿ ಅದು ಯಾವ ರೀತಿಯಾಗಿ ಅವರು ಫೀಡ್ನ ಆ್ಯಡ್ ಮಾಡಿರ್ತಾರೆ ಆ ರೀತಿ ಅಲ್ಲಿ ಡಿಸ್ಕ್ರಿಪ್ಷನ್ ಆಗುತ್ತೆ. ಸೊ ಇಲ್ಲಿ cattle feed fifty K G fifty K G ಆಗಿದೆ. ಆನಂತರ ಪರ್ಚೇಸ್ ರೇಟ್ ಬಂದುಬಿಟ್ಟು ಕ್ವಾಂಟಿಟಿ, ಸಾರಿ ಫಸ್ಟ್ ನಾನು ಟೋಟಲ್ ಫೋರ್ಟಿ ಅಂದರೆ ಎರಡು ಟನ್ನು ಫೋರ್ಟಿ ಬ್ಯಾಗ್ಸ್ನ ಪರ್ಚೇಸ್ ಮಾಡಿದ್ದೀನಿ. ರೇಟ್ ಬಂದುಬಿಟ್ಟು thousand two hundred twenty eight rupees fifty paise ನಮಗೆ ಪರ್ಚೇಸ್ ಆಗ್ತಕ್ಕಂಥದ್ದು. ಸೊ ಯಾವುದೇ ಡಿಸ್ಕೌಂಟ್ ಇಲ್ಲ. ಸೇವ್ ಕೊಡ್ತಾಯಿದ್ದೀನಿ. ರಿಮಾರ್ಕ್ಸ್ ನಿಮ್ಗೆ ಏನಾರ ಸ ರಿಮಾರ್ಕ್ಸ್ ಇದ್ದರೆ ಆ್ಯಡ್ ಮಾಡಿ ಟೈಪ್ ಮಾಡಿ, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಸೇವ್ ಕೊಡಿ. ಸೊ ಇವಾಗ ಸ್ಟಾಕ್ ಆ್ಯಡ್ ಆಯಿತು. ಇದು ಫೀಡ್ದು ಫೈನಲ್ ಆಗಿ ಇನ್ನೊಂದು ಸಾರಿ ಸೇವ್ ಕೊಡಿ. ಈಗ ಫೀಡ್ದಾಯಿತು. ಇದು ನಮಗೆ ಡಿಡಕ್ಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಸ್ಟಾಕ್ ಇರಲೇಬೇಕು. ನೆಕ್ಸ್ಟು feed ಜೊತೆಗೆ ನಿಮಗೆ ಮಿನರಲ್ ಮಿಕ್ಸರ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಾನು ಬೆಟರ್ ಒಂದು ಬ್ಯಾಗ್ಗೆ one K G mineral mixture ಕೊಡೋದ್ರಿಂದ purchase also one K G ಅಂತ ಹಾಕೊಂಡ್ರೆ ಡಿಡಕ್ಷನಲ್ಲಿ ನನಗೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ <coughs> same channel number, ಸೇಮ್ ಡೇಟು ಅಂದರೆ fifteen four twenty four, challan date ಕೂಡ same fifteen four two thousand twenty ಫೋರ್ಗೆ add ಮಾಡ್ಕೊಂಡಿದ್ದೀನಿ. ನಂತರ description it's a mineral mixture, ನಿಮ್ಗೇನಾದರೂ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿನರಲ್ ಮಿಕ್ಸ್ಚರ್ ಮಿನಿಮಮ್ ಆವಾಗಲೇ ಹೇಳ್ತೀನಿ ನಾನು ರಿಕ್ ವಿದೌಟ್ ರಿಕ್ವಿಜೇಷನ್ ಪರ್ಚೇಸ್ ಬಂದಿದೆ, ಸೊ ನನ್ ಅಂತ ಕೊಡ್ತಾಯಿದ್ದೀನಿ. ಟೋಟಲು ಒಂದು ಬ್ಯಾಗ್ ಬಂದಿದೆ, ಟೆನ್ ಕೆ ಜಿದು ಒಂದು ಬ್ಯಾಗು. ನಾನು ಒಂದು ಕೆ ಜಿ ಅಂತ ಇಟ್ಕೊಂಡಿರೋದ್ರಿಂದ ಸೊ ಒಂದು ಕೆ ಜಿ ಅಂತಲೇ ಸೆಲೆಕ್ಟ್ ಮಾಡ್ಕೋತೀನಿ. ಸೇಲ್ಸಲ್ಲಿ ನನಗಿದು ಅನುಕೂಲ ಆಗುತ್ತೆ. ಇಲ್ಲಿ ನೀವು ಟೆನ್ ಕೆ ಜಿ ಅಂತ ಏನಾದರೂ ಖರೀದಿ ಮಾಡಿಕೊಂಡ್ರೆ ಸೇಲ್ಸಲ್ಲೂ ಟೆನ್ ಕೆ ಜಿ ಬರುತ್ತೆ. So one K G one K G ten ಪಾಕೆಟ್ಸ್ನ ಅಂದರೆ ಟೋಟಲ್ ಅದು ಒಂದು bag. Thirty four rupees purchase rate ಇದೆ ನಮ್ಮದು. ಪರ್ಚೇಸ್ ರೇಟ್ನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ನಿಮಗೆ ಒಕ್ಕೂಟದಿಂದ ನೀವು ಯಾವುದು ಪರ್ಚೇಸ್ ಮಾಡ್ಕೋತೀರಲ್ಲ ಆವತ್ತಿಂದ ಆವತ್ತನ್ನು ಆ್ಯಡ್ ಮಾಡ್ಕೊಳ್ಳಿ. Okay, save successfully. In case ಜಂತುಳು ಮಾತ್ರೆ, ಮೇಜು, ಹಾಗೆ ಸೂಪರ್ ನೇಪಿಯರು ಸಂಬಂಧಿಸಿದ ಯಾವುದೇ ಒಂದು ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡಿದರೆ ಸೊ ಪ್ರಾಡಕ್ಟ್ ಪರ್ಚೇಸನ್ನು ನೀವು ಅವತ್ತೇ ಸೇವ್ ಮಾಡ್ಕೋಬಹುದು. ಆ್ಯಡ್ ಮಾಡಿರ್ತಕ್ಕಂಥ ಸ್ಟಾಕು ಇವಾಗ ಇಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ. ಡಿಡಕ್ಷನ್ಗೆ ಹೆಲ್ಪ್ ಆಗ್ತಕ್ಕಂಥ ಪ್ರಾಡಕ್ಟ್ಗಳನ್ನ ಸ್ಟಾಕ್ ಆ್ಯಡ್ ಮಾಡೋದು ಯಾವ ರೀತಿ ಅಂತ ಇವಾಗ ನಾವು ಈ ವಿಡಿಯೋದಲ್ಲಿ ನೋಡಿದ್ದೀವಿ. ಮುಂದಿನ ಒಂದು ವಿಡಿಯೋದಲ್ಲಿ ಮೆಂಬರ್ ಬಿಲ್ಲಿಂಗು ಅಂದರೆ ಉತ್ಪಾದಕರಿಗೆ ಬಟವಾಡೆಯನ್ನು ಮಾಡಬೇಕಾದ್ರೆ ಡಿಡಕ್ಷನ್ ಮಾಡಿಕೊಂಡು ಯಾವ ರೀತಿಯಾಗಿ ಬಿಲ್ ಮಾಡಬೇಕು ಅನ್ನೋದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ.